ನಮಸ್ಕಾರ ಗೆಳೆಯರೆ, ನಿಮಗೆ ಇವತ್ತು ಗೊತ್ತಿರ್ಬೋದು, ಮಾರ್ಕೆಟ್ ಅಂತೂ Crash ಆಯಿತು. ಸೆನ್ಸೆಕ್ಸ್ ಅಂತೂ 849 ಪಾಯಿಂಟ್ನಷ್ಟು Crash ಆಯಿತು. ಅದೇ ರೀತಿ ನಮ್ಮ ನಿಫ್ಟಿ ಕೂಡ ಹಾಗೆ 200ರ ಮೇಲೆ Crash ಆಯಿತು. ಈ ಕ್ರ್ಯಾಶಿಗೆ ಕಾರಣ ಏನು ಅಂತ ನೋಡೋದಾದರೆ, ಪ್ರಥಮ ಕಾರಣ ಟ್ರಂಪ್ ಟ್ಯಾರಿಫ್ ಜಿಟ್ಟರ್ಸ್. ನಿಮ್ಗೆ ಗೊತ್ತಿರ್ಬೋದು, 27ನೇ ತಾರೀಕಿನಿಂದ ನಮ್ಮ ಮೇಲೆ ಟೋಟಲ್ 50%ನಷ್ಟು ಟ್ಯಾರಿಫನ್ನು ಹಾಕ್ತಾ ಇದ್ದಾರೆ ಅಮೆರಿಕದವರು. ಇದೇ ಪ್ರಮುಖ ಕಾರಣ ಈ ಮಾರ್ಕೆಟು ಇಷ್ಟು ಬೀಳಲಿಕ್ಕೆ. ಇನ್ನು ಎರಡನೇ ಕಾರಣ ಅಂದರೆ ಎಲಿವೇಟೆಡ್ ವ್ಯಾಲ್ಯೂಯೇಷನ್. ಅಂದರೆ the valuation of Indian stock market remains key concern. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ಎಲ್ಲ ಕಂಪನಿಗಳು ತಮ್ಮ ಅರ್ನಿಂಗ್ಸ್ ಇದೆಯಲ್ಲ ಲಾಸ್ಟ್ ಕ್ವಾರ್ಟರ್ನ, ಅದೇನು ಅಷ್ಟು ಒಳ್ಳೆಯದು ರಿಸಲ್ಟ್ ತೋರಿಸಿಲ್ಲ. ಇದರಿಂದಾಗಿ ವ್ಯಾಲ್ಯೂಯೇಷನ್ ಅಂದರೆ ತುಂಬ ಜಾಸ್ತಿ ಆಗಿದೆ. ನಮ್ಮದು ನಿಫ್ಟಿ ಆಲ್ರೆಡಿ ಲೆಕ್ಕಕ್ಕಿಂತ ಜಾಸ್ತಿ ಹೋಗಿದೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮದು ಮಾರ್ಕೆಟ್ ಇವತ್ತು ಬಿತ್ತು. ಇದೊಂದು ಎರಡನೇ ಕಾರಣ. ಮೂರನೇ ಕಾರಣ ನೋಡೋದಾದರೆ FIIs, ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇದೆಯಲ್ಲ, ಅದು ಅವರು ಆಲ್ಮೋಸ್ಟ್ ಈಗ ಎವ್ರಿ ಡೇ ಸೆಲ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ತುಂಬ ಮಾಲನ್ನು ಸೆಲ್ ಮಾಡಿದರು. ಇದು ಮೂರನೇ ಕಾರಣ. ನಾಲ್ಕನೇ ಕಾರಣ ನೋಡಿದ್ರೆ ವೀಕ್ ಗ್ಲೋಬಲ್ ಕ್ಯೂಸ್. ಅಂದರೆ ನಿಮಗೆ ಗೊತ್ತಿರ್ಬೋದು, ಜಪಾನಿದಾಗಿರ್ಬೋದು, ಕೊರಿಯಾದ್ದಾಗಿರ್ಬೋದು, ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಇವತ್ತು ಬಿತ್ತು. ನಿನ್ನೆ ಕೂಡ ಬಿತ್ತಿತ್ತು. ಇದೇ ಕಾರಣದಿಂದಾಗಿ ಈ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳಲು ಇದು ನಾಲ್ಕನೇ ಕಾರಣ. ಇನ್ನು ಕೊನೆಯ ಕಾರಣ ಅಂದರೆ ಟೆಕ್ನಿಕಲ್ ಫ್ಯಾಕ್ಟರ್. ಯಾಕೆಂದರೆ ಈಗ ನಿಫ್ಟಿ ನಿಮಗೆ ಗೊತ್ತಿರ್ಬೋದು, 25,000 ಕ್ರಾಸ್ ಮಾಡ್ತಿದೆ, ಕೆಳಗೆ ಬೀಳ್ತಿದೆ. ಇವತ್ತು ಕೂಡ ಅದೇ ಆಯಿತು. ಒಂದು ಟೈಮಲ್ಲಿ 25,000ದ ಮಾರ್ಕ್ ಅನ್ನೋದು ಕ್ರಾಸ್ ಮಾಡಿತ್ತು ನಿನ್ನೆ. ಕ್ರಾಸ್ ಮಾಡಿ ನಂತರ ಅದರಲ್ಲಿ ಇಳಿಕೆ ಕಾಣತೊಡಗಿತು. ಇವತ್ತು ಆ 25,000 ಕ್ರಾಸ್ ಮಾಡಲಿಕ್ಕೆ ನೋಡಲೇ ಇಲ್ಲ. ನಿನ್ನೆ ಕ್ರಾಸ್ ಮಾಡಿದ್ರಿಂದ ಇವತ್ತು ಅದು ಕೆಳಗೆ ಬೀಳಲಿಕ್ಕೆ ಕಾರಣವಾಯಿತು. ಇದರಿಂದಾಗಿ ನಿಮಗೆ ಗೊತ್ತೇ ಹೇಳಿರುವಂತೆ 25 ಇದೆಯಲ್ಲ, ಅದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ನಾಗೆ ವರ್ಕ್ ಮಾಡ್ತಾ ಇದೆ. ಇದರಿಂದಾಗಿ ಈ ಮಾರ್ಕೆಟಲ್ಲಿ ಇನ್ನೂ ಕೂಡ ನಾವು ಕುಸಿತವನ್ನು ಕಾಣಬಹುದು. ಇದಾಗಿತ್ತು ಗೆಳೆಯರ, ಇವತ್ತು ಮಾರ್ಕೆಟ್ ಯಾಕೆ ಇಷ್ಟು ಕುಸಿಯಿತು ಅನ್ನೋದಕ್ಕೆ ಪ್ರಮುಖ ರೀಸನ್. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.